ಗುಲ್ಬರ್ಗ 11 ವರ್ಷ ಅಪ್ರಾಪ್ತ ಬಾಲಕಿ ಮೇಲೆ ಶಿಕ್ಷಕನಿಂದ ಅತ್ಯಾಚಾರ ಖಂಡಿಸಿ ಪ್ರತಿಭಟನೆ. ಕಲಬುರಗಿ ಜಿಲ್ಲೆಯ ಜೀವರ್ಗಿ ತಾಲೂಕಿನ ಯಡ್ರಾಮಿ ಗ್ರಾಮದಲ್ಲಿ ಬಂಜಾರ ಸಮುದಾಯದ 11 ವರ್ಷದ ಅಪ್ರಾಪ್ತ ಬಾಲಕಿ ಮೇಲೆ ಅತ್ಯಾಚಾರ ಎಸಗಿದ ಕಾಮುಕ ಶಿಕ್ಷಕನ ವಿರುದ್ಧ ಕಲಬುರಗಿ ಬಂಜಾರ ಸಮುದಾಯದ ವತಿಯಿಂದ ಬಂಜಾರ ಸಮುದಾಯ ಭವನದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಗುಲ್ಬರ್ಗ ಜಿಲ್ಲಾಧಿಕಾರಿಯವರಿಗೆ ಬಂಜಾರ ಸಮುದಾಯದ ಮುಖಂಡರಿಂದ ಕಾಮುಕ ಶಿಕ್ಷಕನಿಗೆ ಕಠಿಣವಾದ ಶಿಕ್ಷೆ ನೀಡಬೇಕೆಂದು ಮನವಿ ಸಲ್ಲಿಸಿದರು. ಇರೋ ರಿಪೋರ್ಟ್ ಸಂಜಯ್ ಕಾರ್ತಿಕ್ ರಾಠೋಡ್, ಅಮರವಾಹಿನಿ ಕನ್ನಡ NEWS, Gulbarga.
ಆದರೆ ಅದೇ ಸೇವಾಲಾಲ್ ಮಹಾರಾಜರ ವಂಶದಲ್ಲಿ ಹುಟ್ಟಿರುವಂತಹ ಕೆಲ ಕಾಂಗ್ರೆಸ್ಸಿನ ನಮ್ಮ ನಾಯಕರು ಧರ್ಮ ಸಮಾಜ ಉಳಿಸುವುದಕ್ಕಾಗಿ ಖಡ್ಗ ಹಿಡಿಯೋದಲ್ಲ, ಮಾತಾಡಕ್ಕೂ ಕೂಡ ಹೆದರ್ತಾ ಇದ್ದಾರೆ. ಅಷ್ಟು ಪುಕ್ಕಲರಾಗಿದ್ದಾರೆ. ಯಾಕೆ ಅಂತ ಕೇಳಿದ್ರೆ ಅವರ ಚಾವಿ ಉಸ್ತುವಾರಿ ಇನ್ಚಾರ್ಜ್ ಮಿನಿಸ್ಟರ್ ಕೈಯಲ್ಲಿರೋದ್ರಿಂದ ಅವರು ಈ ಬಂಜಾರ ಸಮಾಜ, ಹಿಂದೂ ಸಮಾಜದ ಪರ ಮಾತಾಡಲಿಕ್ಕೆ ಅವರಿಗೆ ಲಕವ ಹೊಡೆದಿದೆ. ನಾನು ಈ ಕಾಂಗ್ರೆಸ್ನಲ್ಲಿರುವಂತಹ ಹಿಂದೂಗಳಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಮ್ಮ ಸ್ವಾಮಿಗಳು ಹೇಳಿದ್ರು ಹಿಜಡಾ ಹಾಕ್ಬೇಡಿ ಅಂತ. ಬಾಳಾ ಸಾಹೇಬ್ ಠಾಕ್ರೆ ಅವರು ಬಹಳ ಒಂದು ಉತ್ತಮವಾದ ಸಂದೇಶವನ್ನ ಕೊಟ್ಟು ಹೋದ್ರು. हिजड़ा ट्रेन में फिरता है ना, वो हिजड़ा नहीं है। हिजड़ा रोड में ठहर के पैसा मांगते हैं ना, वो हिजड़ा नहीं है। हिजड़ा कौन है पूछे तो जो हिंदू धर्म में रहकर हिंदुओं को विरोध करता है ना, वही।
जय श्री राम,
ಇನ್ಚಾರ್ಜ್ ಮಿನಿಸ್ಟರ್ ಚೇಲಾಗಳೇ, ಧರ್ಮಕ್ಕೆ ಅಪಾಯ ಬಂದಂತಹ ಸಂದರ್ಭದಲ್ಲಿ ನಿಮಗೆ ಖಡ್ಗ ಹಿಡ್ಲಿಕ್ಕೆ ಸಾಧ್ಯ ಆಗಿರ್ಲಿಕ್ಕಿಲ್ಲ, ಅದನ್ನು ಒಪ್ಕೊಳ್ತೀವಿ. ಆದರೆ ಇನ್ಚಾರ್ಜ್ ಮಿನಿಸ್ಟರ್ ಬಕೆಟ್ ಮಾತ್ರ ಹಿಡಿಬೇಡಿ. ನೀವು ಬಕೆಟ್ಗಳಾಗಬೇಡಿ. ನಮ್ಮ ಸ್ವಾಭಿಮಾನವನ್ನ ಇನ್ನೊಬ್ಬರಿಗೆ ಒತ್ತಿ ಇಡಬೇಡಿ. ಇವತ್ತು ಬಡವರ ಬಂಜಾರ ಸಮಾಜದ ಮಗಳ ಮೇಲೆ ಅತ್ಯಾಚಾರ ಆಗಿದೆ, ನಮಗೇನಾಗಿಲ್ಲ ಅಂತೇಳಿ ಸುಮ್ಮನೆ ಕೂತ್ಕೊಳ್ಬೇಡಿ. ಬಾಂಗ್ಲಾದಲ್ಲಿ ಏನಾಗ್ತಾ ಇದೆ ಅನ್ನುವಂಥದ್ದನ್ನ ಸ್ವಲ್ಪ ಚಿತ್ತ ಕೊಟ್ಟು ನೋಡಿ. ಈಗಾಗಲೇ ಕಾಂಗ್ರೆಸ್ ಮುಖಂಡರು ಹೇಳಿದ್ದಾರೆ, ಭಾರತನು ಬಾಂಗ್ಲಾ ಆಗುತ್ತೆ, ಭಾರತನು ಬಾಂಗ್ಲಾ ಆಗುತ್ತೆ ಅಂತ. ಆ ಬಾಂಗ್ಲಾ ಕೇವಲ ಹಿಂದೂ ಹೋರಾಟಗಾರರ ಮನೆಯನ್ನ ಸುಡೋದಿಲ್ಲ. ನೀವೇನು ಮುಸಲ್ಮಾನರ ತುಷ್ಟೀಕರಣ ಮಾಡ್ತಾ ಇದ್ದೀರಲ್ಲ, ನಿಮ್ಮನೆಯೂ ಕೂಡ ಸುಡುತ್ತೆ ಅನ್ನುವಂಥದ್ದನ್ನ ಎಚ್ಚರದಿಂದ ಕೇಳಿ. ಕಾಂಗ್ರೆಸ್.